ಜನಿವಾರ ತೆಗೆಸಿದ ಅಧಿಕಾರಿಗಳಿಗೆ.
ಮಾತರಂ ಮಾತರಂ. CET ಅಧಿಕಾರಿಗಳಿಗೆ, ಜನಿವಾರ ತೆಗೆಸಿದ CET ಅಧಿಕಾರಿಗಳಿಗೆ, CET ಅಧಿಕಾರಿಗಳಿಗೆ, CET ಅಧಿಕಾರಿಗಳಿಗೆ.
ಧಿಕ್ಕಾರ.
बोलो भारत माता की। बोलो भारत।
ಜನಿವಾರ ತೆಗೆಸಿದ CIT ಅಧಿಕಾರಿಗಳಿಗೆ, ಜನಿವಾರ ತೆಗೆಸಿದ CET ಅಧಿಕಾರಿಗಳಿಗೆ ಧಿಕ್ಕಾರ, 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 ಧಿಕ್ಕಾರ. बोलो भारत माता की, बोलो भारत माता की. ಒಂದೇ, ಒಂದೇ, ಒಂದೇ. बोलो भारत माता की.
ಉಳ್ಳಾಡ್ಬೋದು ಸರ್. ಈ ಕಡೆ ಸ್ವಲ್ಪ ಹಿಂದೆ ಬಂದ್ಬಿಡಿ ಸರ್. ಬಾಲಾಜಿ ಸರ್, ಹಿಂದೆ ಹಿಂದೆ ಬಿಡ್ರಿ. ಬಾಲಾಜಿನ ಅಲ್ಲಿ ಬಂದ್ಬಿಡ್ರಿ, ಹೇಳ್ತೀನಿ ಹಿಂದೆ.
बोलो भारत माता की. ಒಂದೇ, ಒಂದೇ.
ಬಂದ್ಬಿಡಿ ಹಂಗೆ.
भारत माता की। बोलो भारत माता की। वंदे, वंदे मातरम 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 मातरम.
ಸ್ವಾಮಿ.
4/25 ಶಿವಮೊಗ್ಗದ ತೀರ್ಥಹಳ್ಳಿಯಲ್ಲಿ ನಡೆದಂತಹ CET ಎಕ್ಸಾಮ್ಗೆ ಒಬ್ಬ ವಿದ್ಯಾರ್ಥಿಯ ಜನಿವಾರವನ್ನು ತೆಗೆಸಿ ಅವ್ರಿಗೆ ಅವಮಾನ ಮಾಡಿದ್ದಾರೆ. ಅವಮಾನ ಅಂದರೆ ನಮ್ಮ ಸಮುದಾಯ ಅಂತಲ್ಲ, ಜನಿವಾರದ ಮಹತ್ವ ಗೊತ್ತಿಲ್ಲದಿದ್ದಂಗೆ ಅವ್ರು ಮಾಡಿರೋ ತಪ್ಪು ಅದು. ಸಾಕಷ್ಟು ನೋವನ್ನು ಅವ್ರು ಅನುಭವಿಸ್ತಾರೆ. ಜೊತೆಗೆ ಇದು ಧಾರ್ಮಿಕ ವಿರೋಧಿ ಚಟುವಟಿಕೆ ಅಂತಲೇ ಒಂದು ನೇರವಾಗಿ ಹೇಳ್ಬೋದು. ಯಾವುದೇ ಅವ್ರವ್ರ ಧರ್ಮ ಅವ್ರವ್ರಿಗೆ ದೊಡ್ಡದು. ಈಗ ಹಿಜಾಬ್ ಹಾಕ್ಬೇಡ್ರಿ ಅಂತಾರೆ, ಹಿಜಾಬ್ ಹಾಕೊಂಡು ಹೋಗ್ತಾರೆ, ಅದು ಅವರು ಹೋರಾಟ ಮಾಡೋದು.
ಹ್ಯಾಂಗೆ ಆಗ್ತೈತೆ? ಹ್ಯಾಂಗೆ ಆಗ್ತೈತೆ ನಿಂದು?
ನಮ್ಗೆ ಇವಾಗ ಜನಿವಾರ ತೆಗ್ಸಿ ಹೋಗಿರೋರು ನಾವು ಹೋರಾಟ ಮಾಡಲೇಬೇಕು.
ನಿಂದು ಹ್ಯಾಂಗೆ ಆಗ್ತೈತೆ ನೋಡಿ ವಿಡಿಯೋ.
ಅದೇ ಹಾಗಾಗಿ ಜನಿವಾರದ ಮಹತ್ವ ಅದೊಂದು ಅರ್ಧ ಮದುವೆ ಮಾಡ್ದಂಗೆ ಲೆಕ್ಕ.
ಕಟ್ ಕಟ್ ಆಗ್ತೈತೆ ನೋಡು.
ಆ ಮಟ್ಟಕ್ಕೆ ಮನೆಯಲ್ಲಿ ಶಾಸ್ತ್ರೋಕ್ತವಾಗಿ ನಾವೆಲ್ಲ ಮಾಡ್ತೀವಿ. ಅಂಥದನ್ನ ನಮ್ಮ ಧಾರ್ಮಿಕ ಭಾವನೆಗೆ ಧಕ್ಕೆ ಉಂಟು ಮಾಡಿರುವಂಥ ಅಧಿಕಾರಿ ವಿರುದ್ಧ ಸೂಕ್ತ ಕ್ರಮ ತಗೋಬೇಕು ಮತ್ತು ಆ ವಿದ್ಯಾರ್ಥಿಗೆ ನ್ಯಾಯ ದೊರಕಬೇಕು ಅಂತ ನಮ್ಮ ಸಮುದಾಯದ ಮೂಲಕ ಅವ್ರಿಗೆ ಒತ್ತಾಯ ಮಾಡ್ತಾ ಇದ್ದೀವಿ.
ಮೆಮೊರಿ ಫುಲ್ ಆಗಿರುತ್ತೆ. ವಿಡಿಯೋ ಸ್ವಲ್ಪ ಕಮ್ಮಿ ಮಾಡು.
ನಮಸ್ಕಾರ. ಈ ದಿವಸ ಏನು ತಮ್ಮ ಆರ್ಯವೈಶ್ಯ ಮಂಡಳಿ ಮತ್ತು ತಾಲೂಕು ಬ್ರಾಹ್ಮಣ ಸಭಾ ಮಧುಗಿರಿಯವರಿಂದ ಕೊಟ್ಟಂಥ ಮನವಿಯನ್ನು ಸರ್ಕಾರದ ಲೆವೆಲ್ಗೆ ಇದನ್ನು ಕಳಿಸ್ಕೊಡಿ ಅಂತಂದು ತಾವು ಮನವಿ ಕೊಟ್ಟಿದ್ದೀರಿ. ನಿಮ್ಮ ಮನವಿಯನ್ನು ಇವತ್ತು ಕೂಡಲೇ ಹಿಂದೆನೇ ಕೂಡ ಸಂಬಂಧಪಟ್ಟ ಮೇಲಧಿಕಾರಿಗಳ ಮುಖಾಂತರ ನಾನು ಸಲ್ಲಿಸ್ತೀನಿ ಅಂತ ತಮ್ಮೆಲ್ಲರಿಗೂ ತಿಳಿಸ್ತಾ ಇದ್ದೀನಿ.
25ರಂದು ತೀರ್ಥಹಳ್ಳಿ, ಬೀದರು ವಿಪ್ರ ವಿದ್ಯಾರ್ಥಿಗಳಿಗೆ ಜನಿವಾರ ಹಾಕ್ಕೊಂಡಿರೋರಿಗೆ ತೆಗ್ಸಿ ಇದು ಮಾಡಿರೋದ್ರಿಂದ ಆ ಹುಡುಗರಿಗೆ ಭವಿಷ್ಯದ ದೃಷ್ಟಿಯಿಂದ ಅವ್ರಿಗೆ CET exam ಕೊಡಬೇಕು ಅಂತೇಳಿ ನಾವು ಉಪವಿಭಾಗಾಧಿಕಾರಿಗಳಿಗೆ ಮನವಿ ಪತ್ರವನ್ನು ಸಲ್ಲಿಸ್ತಾ ಇದ್ದೀವಿ.
ಮಧುಗಿರಿ ತಾಲೂಕಿನ ವಿಪ್ರ ಸಮುದಾಯ, ವೈಶ್ಯ ಸಮುದಾಯ, ಕ್ಷತ್ರಿಯ ಸಮುದಾಯದ ಸರ್ವ ಜನಾಂಗದ ಎಲ್ಲ ಜನರು ಇಲ್ಲಿ ಹಾಜರಿದ್ದು ಈ ದಿನ ದಿನಾಂಕ 17/4/2025ರಂದು ಬೆಂಗಳೂರು, ಬೀದರ್ ಮತ್ತು ತೀರ್ಥಹಳ್ಳಿಯಲ್ಲಿ CET ವಿಪ್ರ ವಿದ್ಯಾರ್ಥಿಗಳು ಪರೀಕ್ಷೆಗೆ ಹಾಜರಾಗಲು ಹೋದಾಗ ಅಲ್ಲಿನ ಸಿಬ್ಬಂದಿಯವರು ಜನಿವಾರವನ್ನು ತೆಗೆದುಹಾಕಿದರೆ ಮಾತ್ರ ಪರೀಕ್ಷೆಗೆ ಹಾಜರಾತಿ ನೀಡುತ್ತೇವೆ ಎಂದು ಗಲಾಟೆ ಮಾಡಿದಾಗ, ಕೆಲವು ವಿದ್ಯಾರ್ಥಿಗಳು ವಿರೋಧಿಸಿದಾಗ ಒಬ್ಬ ವಿದ್ಯಾರ್ಥಿಯ ಜನಿವಾರವನ್ನು ಕಟ್ ಮಾಡಿ ಡಸ್ಟ್ಬಿನ್ಗೆ ಹಾಕಿರುವಂಥ ವಿಚಾರ ಗಮನಕ್ಕೆ ಬಂದಿದೆ. ಅದೇ ರೀತಿ ಬೇರೆ ಬೆಂಗಳೂರು ಮತ್ತು ತೀರ್ಥಹಳ್ಳಿನಲ್ಲಿ ಜನಿವಾರ ತೆಗೆದುಕೊಂಡು ವಿರೋಧಿಸಿದಾಗ ಅವರಿಗೆ ಪರೀಕ್ಷೆಗೆ ಹಾಜರಾಗದಂತೆ ನಿರ್ಬಂಧ ಹೇರಿದ್ದಾರೆ. ಇದು ಕಾನೂನು ಬಾಹಿರ. ಯಾಕೆ ಅಂದರೆ ಸಂವಿಧಾನದಲ್ಲಿ ಪರಿಚ್ಛೇದ 25 ಮತ್ತು 26ರಲ್ಲಿ ಎಲ್ಲ ಧರ್ಮದ ಅವರವರ ಧರ್ಮವನ್ನು ಆಚರಿಸಲು, ಅವರವರ ರೀತಿಯ ಸಂಪ್ರದಾಯಗಳ ಪ್ರಕಾರ ಆಚರಿಸಲು ಯಾವುದೇ ನಿರ್ಬಂಧವಿಲ್ಲ. ಕಾನೂನಿನ ಪ್ರಕಾರ ಮೂಲಭೂತ ಹಕ್ಕನ್ನು ನೀಡಲಾಗಿದೆ. ಈ ಮೂಲಭೂತ ಹಕ್ಕಿನ ಉಲ್ಲಂಘನೆ ಆಗಿದೆ. ಈಗ ಈ ಮೂಲಭೂತಿನ ಉಲ್ಲಂಘನೆ ಕಾನೂನಿನ ಪ್ರಕಾರ ಶಿಕ್ಷಾರ್ಹ ಅಪರಾಧನೂ ಸಹ ಆಗಿರುತ್ತದೆ. ಇದು ಕೇವಲ ವಿದ್ಯಾರ್ಥಿಗಳಿಗೆ ಮಾತ್ರ ಆದಂತಹ ಚ್ಯುತಿಯಲ್ಲ, ಅವರಿಗೆ ಆದಂತಹ ತೊಂದರೆ ಅಲ್ಲ. ಇದು ಒಂದು ಸಮುದಾಯಗಳ ಮೇಲೆ ಯಾರು ಜನಿವಾರ ಬ್ರಹ್ಮೋಪದೇಶ ಪಡೆದು ಜನಿವಾರ ಹಾಕಿಕೊಂಡು ನಿತ್ಯ ಕರ್ಮಗಳನ್ನು ಮಾಡಲು ಯಾರ್ಯಾರಿಗೆ ಅರ್ಹತೆ ಇದೆಯೋ, ಧರ್ಮದ ಪ್ರಕಾರ ಅಂತಹ ಸಮುದಾಯದ ಮೇಲೆ ಇದು ಒಂದು ಹಕ್ಕಿನ ಉಲ್ಲಂಘನೆ ಆಗಿದೆ. ಇದನ್ನು ನಾವು ಪ್ರತಿಭಟಿಸಬೇಕಾಗಿದ್ದು ನಮ್ಮ ಕರ್ತವ್ಯ ಆಗಿದೆ. ಇದು 1981-82ರಲ್ಲಿ ರಾಮಕೃಷ್ಣ ಹೆಗಡೆ ಅವರ ಕಾಲದಲ್ಲಿ CET examination start ಆಗಿದ್ದು, ಅಲ್ಲಿಂದ ಇವತ್ತಿನವರೆಗೂ ಯಾವುದೇ ಎಕ್ಸಾಮಿನೇಷನ್ ಸೆಂಟ್ರಲ್ಲಿ ಜನಿವಾರದ ವಿಚಾರ ಬಂದಿಲ್ಲ. ಈಗ ಈ ತಕ್ಷಣ ಇದು ಒಂದು ಪೂರ್ವಾರ್ಜಿತ ಪೂರ್ವಯೋಜಿತ ಒಂದು ಪ್ಲಾನ್, ಒಂದು ಕೃತ್ಯ ಯೋಜನೆ ಮೂಲಕ ಕೃತ್ಯವನ್ನು ಮಾಡಿದ್ದಾರೆ. ಇದನ್ನು ಮುಂದೆ ಮರುಕಳಿಸದಂತೆ ನಾವು ಈ ರೀತಿ ಪ್ರತಿಭಟನೆಯನ್ನು ನಾವು ಮಾಡ್ತಾ ಇದ್ದೀವಿ. ಇದಕ್ಕೆ ಸರ್ಕಾರ ಗಮನಕ್ಕೆ ತರಲು ನಮ್ಮ ಮಾನ್ಯ ಉಪವಿಭಾಗಾಧಿಕಾರಿಗಳ ಕಚೇರಿಯ ಗ್ರೇಡ್ 2 ತಹಶೀಲ್ದಾರ್ ಅವರಿಗೆ ಈ ಮನವಿ ಮೂಲಕ ನಾವು ಅವ್ರನ್ನ ಕೇಳ್ಕೊಂತೀವಿ. ಸರ್ಕಾರದಿಂದ ಪೂರಕವಾದ ಕ್ರಮನ ತೆಗೆದುಕೊಳ್ಬೇಕಂತ ನಾವು ವಿನಂತಿಸಿಕೊಳ್ತೇವೆ.
ಹಲೋ.